ವಿಧಾನಗಳಿದ್ವು, ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಅನಂತರ ರಾಜ್ಯ ಪದವಿ, ಇವುಗಳನ್ನೆಲ್ಲ ನಿರ್ಮಾಣ ಮಾಡಿ ಕೊನೆಯ ದಿನ ಐದನೆಯ ದಿನ ಅವರನ್ನು ಮೋಕ್ಷಕ್ಕೆ ಹೋದಂತಹ ಸಂದರ್ಭದಲ್ಲಿ ಪ್ರತಿಷ್ಠೆಯನ್ನು ಮಾಡ್ತಾರೆ. ಇದು ನಿಷಧಿ, ಇದು ನಿಷಧಿ, ಇದು ವೀರಗಲ್ಲು. ಈಗಿನ ಕಂಚಿಗೆ ಲೆಕ್ಕ ಮಾಡಿದ್ರೆ ಹೆಚ್ಚು ಕಡಿಮೆ ಒಂದು 30 ಲಕ್ಷ ಆಗತ್ತೆ.
40 ಲಕ್ಷ.
ಆದರೆ ಇಲ್ಲಿದ್ದಿರ್ತಕ್ಕಂತಹ ಮಾನಸ್ತಂಭ ಇದು ಕಂಚಿನ ಮಾನಸ್ತಂಭ. ಇಲ್ಲಿ ಎರಡು ವಿಗ್ರಹಗಳಿದ್ದಾವೆ, ನೀವು ನೋಡಬಹುದು, ಅಮೃತಶಿಲೆಯ ವಿಗ್ರಹಗಳು. ಅವು ಏನಾಗಿದೆ, ಆತನ ಹೆಸರಿನಲ್ಲಿ ಪ್ರತಿಷ್ಠೆ ಮಾಡಿರ್ತಕ್ಕಂತಹ ಕಲ್ಲಿದು. ಇದನ್ನು ವೀರಗಲ್ಲು ಅಂತ ಕರಿತೇವೆ. ನೋಡ್ರಿ, ಇದು 5 ಪಟ್ಟಿಕೆ ಇದೆ, 1 2 3 4 5. ಹೌದು, ನಿಷಧಿ ಶಾಸನ. ಇಲ್ಲಿ ಬೋಧನೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಶ್ರೋತಪೀಠ, ಅಂದರೆ ಪುಸ್ತಕ ಇದು. ಇಲ್ಲಿ ಬೋಧನೆ ಮಾಡ್ತಾ ಇರ್ತಾರೆ. ಈಗ ನಾವು ಬರ್ತಾ ಇರ್ತಕ್ಕಂತಹದ್ದು ಇಲ್ಲಿ ಮೂಲ ನಾಯಕರು ಅಂತ ಹೇಳಿ ಕರಿತೇವಲ್ವಾ, ಆ ಒಂದು ಕ್ಷೇತ್ರಕ್ಕೆ, ಆ ಒಂದು ಪ್ರದೇಶಕ್ಕೆ ಮೂಲ ನಾಯಕರು ಅಂತ ಇರ್ತಾರೆ. ಇಲ್ಲಿ ಚಂದ್ರನಾಥ ಸ್ವಾಮಿ ಈ ಒಂದು ಬಸದಿಯ ಮೂಲ ನಾಯಕರು. ಇದು ತುಂಬ ಹಳೆಯ ವಿಗ್ರಹ.
ಓಕೆ.
ಇದನ್ನು ಸಂಗೀರಾಯನ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತಂದು ಹೇಳಿ ನಮ್ಮ ಶಾಸನದಲ್ಲಿ ಸಿಗತ್ತೆ. 1474ರಲ್ಲಿ ಇದರ ನಿರ್ಮಾಣ ಆಗಿದೆ ಅನ್ನುವಂಥದ್ದು ಶಾಸನಾತ್ಮಕ ಆಧಾರ ಸಿಗತ್ತೆ.
ಅಲ್ಲಿ ಚಂದ್ರನ್ ನೋಡ್ಬೋದು ನಾವು.
ಹೌದು, ಕೆಳಭಾಗದಲ್ಲಿ ಹೂ ಇಟ್ಟಿದಾರಲ್ವ, ಅಲ್ಲಿದೆ ಚಂದ್ರ ಇದೆ.
ಹಾಂ, ಓಕೆ. ಓ,
ಆಮೇಲೆ ಅದರಲ್ಲದೆ ಸಾಕು.
ಅಮೃತಶಿಲೆ ಆವಾಗಲೂ ಸಿಗ್ತಾ ಇತ್ತಾ?
ಆವಾಗಲೂ ಇತ್ತು. ಗೇರುಸೊಪ್ಪದಲ್ಲಿ ಎರಡು ವಿಗ್ರಹಗಳಿದ್ದಾವೆ, ನೀವು ನೋಡಬಹುದು, ಅಮೃತಶಿಲೆಯ ವಿಗ್ರಹಗಳು. ಅವು ಏನಾಗಿದೆ, ಅಭಿಷೇಕ ಪೂಜೆಗೊಳಗಾಗಿ ಅವು ಸವೆದು ಹೋಗಿದ್ದಾವೆ.
ಹ್ಮ್ ಹ್ಮ್. ಅಮೃತಶಿಲೆ ಅವಾಗ ಕರ್ನಾಟಕದಲ್ಲಿ ಸಿಗ್ತಾ ಇತ್ತಾ ಅಥವಾ ಬೇರೆ?
ಹೊರಭಾಗದಿಂದ ತರಿಸ್ತಾ ಇದ್ರು. ಅಮೃತಶಿಲೆ ಅನ್ನುವಂಥದ್ದು ನಮ್ಮಲ್ಲಿ ಇಲ್ಲದೇ ಇದ್ದರೂ ಬೇರೆ ಭಾಗದಿಂದ ತರಿಸ್ಕೊಂಡು ಮಾಡುವಂತಹ ಪದ್ಧತಿ ಇತ್ತು ಅದು.
ಇದು ಫುಲ್ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದಾರಲ್ಲ ಸರ್?
ಅಂದರೆ ಇದು ಸಾಮಾನ್ಯ ಬಿಲ್ಡಿಂಗ್ ಆಗಿತ್ತಿದು, ಕಲ್ಲಿನ ಗೋಡೆ ಇತ್ತು. ಆಗಿನ ಕಾಲದಲ್ಲಿ ಯಾವ ರೀತಿ ಮೇಲ್ ಛಾವಣಿ ಇತ್ತೋ ಗೊತ್ತಿಲ್ಲ, ಬಟ್ ಇತ್ತೀಚೆಗೆ ಅದು ಹಾಳಾಗಿತ್ತು, ತುಂಬ ಶಿಥಿಲ ಆಗಿರೋದ್ರಿಂದ ಕಳೆದ ವರ್ಷ ಇದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಿದ್ದಾರೆ.
ಓಕೆ.
ಇವರು ಜ್ವಾಲಾಮಾಲಿನಿ ಯಕ್ಷಿಯರು, ಚಂದ್ರನಾಥ ಸ್ವಾಮಿಯ ಯಕ್ಷಿಣಿ, ಶ್ಯಾಮ ಯಕ್ಷ ಅವರು
ಈ ಕಂಪಲ್ಸರಿ ಇರಲೇಬೇಕು.
ಇರಲೇಬೇಕು. ಗೇರುಸೊಪ್ಪಯ್ಯ ಮೂಲ ಅಮ್ಮನವರು ಇವರೇ.
ಹ್ಮ್.
ಅಂದರೆ ಅಲ್ಲಿ ಏನು ಮೂಲ ನಾಯಕಿ ಅಂತ ಕರಿತಾರೆ.
ಹಾಂ, ನೋಡಿದ್ದೀವಲ್ಲ ಕಳೆದ ವಿಡಿಯೋದಲ್ಲಿ ನಮ್ಮ ವೀಕ್ಷಕರು ನೋಡಿದ್ದಾರೆ.
ಹಾಂ, ಹೌದು ಹೌದು. ಮೂಲ ಚೆನ್ನಭೈರಾದೇವಿಯ ಆರಾಧ್ಯ ದೇವಿ ಮೂಲ ಇಲ್ಲಿ ಆದರೆ ಅಲ್ಲಿ ಅವರನ್ನು ಪೂರ್ಣವಾಗಿ ಆರಾಧನೆ ಮಾಡ್ತಾರೆ.
ಹ್ಮ್
ಅವ್ರ ಕಾಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉತ್ಸವಗಳು ಎಲ್ಲ ನಡೀತಾವೆ.
ಹ್ಮ್ ಹ್ಮ್, ಹೌದು. ಇವಾಗ ನಮ್ಮ ವೀಕ್ಷಕರಿಗೆ ನೀವು ರಾಣಿ ಪದ್ಮಲಾದೇವಿ ಸಾಧನೆಗಳ ಬಗ್ಗೆ ಮಾತಾಡಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಇಷ್ಟೋ ವರ್ಷ, ಸುಮಾರು ವರ್ಷಗಳ ಕಾಲ ಅರಸರಾಳಿದಂಥ ಸಾಮ್ರಾಜ್ಯ ಅದು. ಒಂದು ರಾಣಿಗಷ್ಟು ಈಸಿ ಆಗಿರಲಿಲ್ಲ ಒಂದು ಸಾಮ್ರಾಜ್ಯನ ಕಟ್ಟೋದು ಮತ್ತು ಆಳ್ವಿಕೆ ಮಾಡೋದು, ಆಡಳಿತ ಮಾಡೋದು, ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು. ಯಾಕಂದರೆ ಅಳಿಯ ಮನೆತನ ಬಂದರೂ ಕೂಡ ಎಲ್ಲ ವಹಿವಾಟುಗಳನ್ನು, ಜವಾಬ್ದಾರಿಗಳನ್ನ ಮದುವೆ ಆದ್ಮೇಲೆ ತಗೊಳ್ಳೋದು ಅಂತ ನಿಭಾಯಿಸೋದು ಕಷ್ಟ ಇರುತ್ತೆ.
ಕಷ್ಟ ಕಷ್ಟ.
ಹೇಗೆ ಬ್ಯಾಲೆನ್ಸ್ ಮಾಡಿದ್ರು ರಾಣಿ ಪದ್ಮಲಾದೇವಿ, ಯಾವ ರೀತಿಯಾಗಿ?
ಪ್ರಾರಂಭದಲ್ಲಿ ಅವರು ಹೊನ್ನಾವರದ ರಾಣಿಯಾಗಿರ್ತಾಳೆ. ಆದರೆ ಹೊನ್ನಾವರದ ರಾಣಿಯಾಗಿದ್ದಾಗ ವಿಜಯನಗರದ ಅರಸದಿಂದ ಸಂಪೂರ್ಣವಾದಂತಹ ಬೆಂಬಲ ಅವರಿಗೆ ಸಿಗತ್ತೆ. ಹಾಗಾಗಿ ರಾಣಿ ಪದ್ಮಲಾದೇವಿಯ ಅವಧಿಯಲ್ಲಿ ಯಾವುದೇ ಗಲಾಟೆ ಗದ್ದಲಗಳು ನಡೆಯೋದಿಲ್ಲ. ಜೊತೆಗೆ ಇನ್ನೊಂದು ನಾವು ನೆನ್ಪಿಟ್ಕೊಳ್ಬೇಕಾಗಿದ್ದೇನು ಅಂತಂದರೆ, ಆಗ ಈ ವಿಜಯನಗರದ ಸಾಮ್ರಾಟ ಮಹಾಸಾಮ್ರಾಟರಾಗಿರ್ತಕ್ಕಂತಹ ಕೃಷ್ಣದೇವರಾಯ ಒಡೆಯರು ಅಧಿಕಾರದಲ್ಲಿ ಇರ್ತಾರೆ.
ಹ್ಮ್
ಈಗ ಅಲ್ಲಿ ರಾಯ ಅಧಿಕಾರದಲ್ಲಿದ್ದಾನೆ ಅಂತಂದರೆ ಇಲ್ಲಿರ್ತಕ್ಕಂಥ ಸಾಮಂತರಿಗೇನು ಭಯ?
ಹೇಳಿ
ಈಗ ಇಲ್ಲೆಲ್ಲ ನೋಡಿದ್ವಲ್ಲ, ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ತೋರಿಸ್ತೇನೆ ಬನ್ನಿ ಇಲ್ಲಿ.
ಸರ್, ಏನಿದು ಸ್ಟಾರ್ಸ್ ಇದೆ, ನಕ್ಷತ್ರಾಕಾರ ಇದೆ.
ಇದೆಲ್ಲ ಕಳೆದ ಸಾರಿ ಪಂಚಕಲ್ಯಾಣ ಮಹೋತ್ಸವ ಅಂತ ಬರುತ್ತೆ.
ಹ್ಮ್
ನಮ್ಮಲ್ಲಿ ತೀರ್ಥಂಕರರನ್ನು ಪ್ರತಿಷ್ಠೆ ಮಾಡಬೇಕು ಅಂತಾದರೆ ಅವರ ಪೂರ್ವದ ಏನು ವಿಧಾನಗಳಿದ್ವು, ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಅನಂತರ ರಾಜ್ಯ ಪದವಿ, ಇವುಗಳನ್ನೆಲ್ಲ ಪುನರ್ ನಿರ್ಮಾಣ ಮಾಡಿ ಕೊನೆಯ ದಿನ ಐದನೆಯ ದಿನ ಅವರನ್ನು ಮೋಕ್ಷಕ್ಕೆ ಹೋದಂತಹ ಸಂದರ್ಭದಲ್ಲಿ ಪ್ರತಿಷ್ಠೆಯನ್ನು ಮಾಡ್ತಾರೆ.
ಹ್ಮ್
ಸೊ ಆಗ ಕಳೆದ ವರ್ಷ ಮಾಡಿರ್ತಕ್ಕಂತಹ ಆ ಒಂದು ಪಂಚಕಲ್ಯಾಣ ಪ್ರಕ್ರಿಯೆಯಲ್ಲಿ ಆಗಿರ್ತಕ್ಕಂಥ ಇವೆಲ್ಲ ವಿಭಾಗಗಳಿವು.
ಹ್ಮ್ ಏನಿದೆ ಸರ್?
ಇಲ್ಲಿ ನೋಡ್ರಿ, ನಾನೀಗ ಹೇಳಿದ್ನಲ್ವಾ,
ಹ್ಮ್
ಇದು ವಿಶೇಷವಾಗಿರುವಂತಹ ವೀರಗಲ್ಲು.
ಹ್ಮ್
ವೀರಗಲ್ಲು ಒಬ್ಬ ವೀರ ಯೋಧರಾಗಿ ತನ್ನ ಶತ್ರುವಿನ ವಿರುದ್ಧ ಹೋರಾಡಿ ಮಡಿದಾಗ ಆತನ ಒಂದು ಸಾಧನೆಯನ್ನು ಗುರುತಿಸಿ, ಪ್ರಭುತ್ವವಾಗಿರಬಹುದು, ಸೇನಾ ದಂಡನಾಯಕ ಇರಬಹುದು, ಯಾರೇ ಇರಬಹುದು, ಆತನ ಹೆಸರಿನಲ್ಲಿ ಪ್ರತಿಷ್ಠೆ ಮಾಡಿರ್ತಕ್ಕಂತಹ ಕಲ್ಲಿದು. ಇದನ್ನು ವೀರಗಲ್ಲು ಅಂತ ಕರಿತೇವೆ. ನೋಡ್ರಿ, ಇದು 5 ಪಟ್ಟಿಕೆ ಇದೆ, 1 2 3 4 5.
ಈ ವೀರಗಲ್ಲು ಯಾರ್ದು, ಯಾರ ರಾಜರದು, ಏನಾರು ಯಾರ ಸೇನಾನಿದು ಅಂತ ಏನಾದ್ರು ಇದೆಯಾ? ಏನಕ್ಕಾಗಿ ಮಾಡ್ದಿದ್ದಾರೆ ಅಂತ ಇಲ್ಲಿ ಬರ್ದಿದ್ದಾರೆ, ಇದೇನಾದ್ರು ಓದಿದಾರಾ?
ಇಲ್ಲಿ ಇದರಲ್ಲಿ 2 ಬರುತ್ತೆ. ಇದರಲ್ಲಿ ಒಂದು ಮಾಬು ನಾಯಕ ಮತ್ತು ಈಶ್ವರ ನಾಯಕ ಅಂತ ಬರ್ತಾರೆ.
ಅವ್ರು ಯಾರು?
ಅವರು ಸೇನಾಧಿಕಾರಿಗಳು. ಮಾಬು ನಾಯಕ ಬಂದು ಇದರಲ್ಲಿ ಎಲ್ಲಿ ಸೂರಾಲಿನ ತೋಳಾಹರರ ವಿರುದ್ಧ ಹೋರಾಡಿ ಸಾಯ್ತಾನೆ.
ಸುರಾಲಿನ ತೋಳಾರರು ಯಾರು?
ಸೂರಾಲಿನ ತೋಳಾಹರರು ಈ ಗೇರುಸೊಪ್ಪ ಸಾಮ್ರಾಜ್ಯದ ಸಂಬಂಧಿಕರವರು.
ಓಕೆ.
ಅವರು ಉಡುಪಿಯ ಸಮೀಪ ಸುರಾಲು ಅಂತ ಬರುತ್ತೆ, ಅಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಅದಕ್ಕಿಂತ ಪೂರ್ವದಲ್ಲೇ ಇದ್ದವರು ಅವರು.
ಹ್ಮ್
ಅವರ ವಿರುದ್ಧ ಅಂತಂದರೆ ನಿಮಗಾಗಲೇ ಹೇಳಿದೆ ನಾನು, ಸಂಗೀರಾಯ ಈ ವಿಜಯನಗರದ ಅರಸರ ವಿರುದ್ಧ ದಂಗೆ ಹೇಳ್ತಾನೆ.
ಹಾ ಹಾ.
ಆ ದಂಗೆಯನ್ನು ಅಡಗಿಸೋದಕ್ಕೆ 2-3 ಬಾರಿ ಯುದ್ಧ ಆಗತ್ತೆ. ಆ ಯುದ್ಧದಲ್ಲಿ ಈ ಸೂರಾಲಿನ ತೋಳಾಹರರು ಇವರ ವಿರುದ್ಧ ಕಾದಾಡ್ತಾರೆ, ಆದರೆ ಸೋತು ಹೋಗ್ತಾರೆ.
ಹ್ಮ್
ಆ ಸೋಲಿನಲ್ಲಿ ಮಾಬು ನಾಯಕ ಅಂತ ಒಬ್ಬ ಸೇನಾಧಿಕಾರಿ ಸತ್ತೋಗ್ತಾನೆ.
ಹ್ಮ್
ಆತನ ಹೆಸರಿನಲ್ಲಿಯೂ ಸಹ ವೀರಗಲ್ಲನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಅದು ಅಥವಾ ಈಶ್ವರ ನಾಯಕನದ್ದಿರಬಹುದು ಅನ್ನುವಂಥದ್ದನ್ನು.
ಈಶ್ವರ ನಾಯಕ ಯಾರು?
ಈಶ್ವರ ನಾಯಕ ಗುರುರಾಜ ಒಡೆಯನ ಕಾಲದಲ್ಲಿ 1454ರಲ್ಲಿ ದೇವರಸ ಒಡೆಯನ ವಿರುದ್ಧ ಹೋರಾಡ್ತಾರೆ.
ಹಾ.
ಅಂದರೆ ನಾವು ಗೇರುಸೊಪ್ಪವನ್ನು ಅಥವಾ ನಗರಿ ಸಾಮ್ರಾಜ್ಯವನ್ನು ಕಬ್ಜಾ ಮಾಡ್ಕೊಳ್ಬೇಕು ಅಂತೇಳಿ.
ಹ್ಮ್.
ಆದರೆ ಆ ಒಂದು ಹೋರಾಟದಲ್ಲಿ ದೇವರಸ ಒಡೆಯ ತುಂಬ ಸ್ಟ್ರಾಂಗ್ ಇರ್ತಾನೆ ಅವನು. ಅವನು ಗೋವಾವನ್ನು ಗೆದ್ದುಕೊಂಡು 3 ತಿಂಗಳಲ್ಲಿ ಆಳ್ವಿಕೆಯನ್ನು ಮಾಡಿರ್ತಾನೆ ಅವನು.
ಹೌದಾ?
ಹೌದು, ಗೋವಾವನ್ನು ಗೆದ್ದುಕೊಂಡು 3 ತಿಂಗಳ ಆಳ್ವಿಕೆಯನ್ನು ಮಾಡಿರ್ತಾನೆ. ಅಂತಹ ಬಲಿಷ್ಠ ವ್ಯಕ್ತಿಯ ವಿರುದ್ಧ ಈ ಗುರುರಾಜ ಒಡೆಯ ಹೋದವಾಗ ಅನಿವಾರ್ಯವಾಗಿ ಸೋಲಾಗತ್ತೇನು. ಸೋಲಾದವಾಗ ಅವನು ಬಿಡೋದಿಲ್ಲ, ಇವನನ್ನ ಸಾಯಿಸೋದಕ್ಕೆ ಸೇನೆ ಮುಂದಾಗತ್ತೆ. ಆ ಸಾಯಿಸುವ ಸನ್ನಿವೇಶವನ್ನು ತಡಿಬೇಕು ಅನ್ನುವಂಥ ಉದ್ದೇಶದಿಂದ ಈಶ್ವರತಿ ನಾಯಕ ಅಂತ ಬರುತ್ತಾರೆ. ಆ ಈಶ್ವರತಿ ನಾಯಕ ಏನು ಮಾಡ್ತಾನೆ ಅಂತಂದರೆ, ತಾನೇ ಬಲಿದಾನವನ್ನು, ಅಂದರೆ ತಾನೇ ಆ ಒಂದು ಸಂದರ್ಭದಲ್ಲಿ ಜೀವವನ್ನು ತೆತ್ತು ರಾಜನನ್ನು ಉಳಿಸ್ತಾರೆ. ಆ ವಿಚಾರದಲ್ಲಿಯೂ ಸಹ ಒಂದು ವೀರಗಲ್ಲನ್ನು ಮಾಡಿರ್ತಾರೆ. ಇಲ್ಲಿ ನಾವು ನೋಡ್ಬೋದು, ನೋಡ್ರಿ ಎಷ್ಟು ಸೂಕ್ಷ್ಮವಾದ ಕೆತ್ತನೆಯಲ್ಲಿ ಇವರೆಲ್ಲ ಯೋಧರು. ಇಲ್ಲಿ ಮುಖ್ಯವಾಗಿರ್ತಕ್ಕಂತಹ ಜೀವ ತೆತ್ತಿರ್ತಕ್ಕಂತಹ ಯೋಧ ಅವನು ಈ ಗುರಾಣಿಯನ್ನು ಹಿಡಿದಿದ್ದಾನೆ. ಎದುರು ಭಾಗದಿಂದ ಇಲ್ಲಿ ಕುದುರೆಯ ಮೇಲಿಂದ ಅವನು ಎದುರು ಭಾಗದ ವಿರೋಧಿ ಬಾಣವನ್ನು ಬಿಟ್ಟಿದ್ದಾನೆ. ಈ ಬಾಣಗಳು ನೋಡ್ರಿ ಅಷ್ಟು ಇಲ್ಲಿ ಚುಚ್ಚಿದ್ದಾವೆ, ಆತನ ಗುರಾಣಿಯನ್ನು ಸೀಳಿ ಹೊರಗೆ ಬಂದಿದ್ದಾವೆ. ಆಮೇಲೆ ಇಲ್ಲಿರ್ತಕ್ಕಂತಹ ಒಬ್ಬ ಸೈನಿಕ ಇವನನ್ನು ಕತ್ತರಿಸಲಿಕ್ಕೆ ಬಂದಿದ್ದಾನೆ, ಇಲ್ಲಿಂದ ಕತ್ತರಿಸಲಿಕ್ಕೆ ಬಂದಿದ್ದಾನೆ. ಇಲ್ಲಿ ನೋಡ್ರಿ, ಇಲ್ಲಿ ಖಡ್ಗಗಳನ್ನು ನಾವು ನೋಡಬಹುದು. ಆನಂತರ ಇನ್ನೊಬ್ಬ ಯೋಧನನ್ನು ತುಳಿದಿದ್ದಾನೆ, ಇವನು ಕೊಂದಿದ್ದಾನೆ, ಆತ ಕೆಳಗೆ ಬಿದ್ದಿದ್ದಾನೆ ವಿತ್ ಖಡ್ಗದ ಸಮೇತ. ಮೊದಲನೇ ಪಟ್ಟಿಕೆ. ಎರಡನೇ ಪಟ್ಟಿಕೆಯಲ್ಲಿ ಅದೇ ಯೋಧ ಇನ್ನೊಂದು ಹೋರಾಟ, ಅದೇ ಸಂದರ್ಭದ ಹೋರಾಟದ ಚಿತ್ರಣವನ್ನು ತೋರಿಸ್ತಾರೆ ಇಲ್ಲಿ. ಇಲ್ಲಿಯೂ ಸಹ ಅವನು ವಿರೋಧಿಗೆ ಈಟಿಯನ್ನು ಇರಿತಾನೆ ನೋಡ್ರಿ. ಇಲ್ಲಿ ಈಟಿಯನ್ನು ಇರಿದವಾಗ ಅದು ಹೊಟ್ಟೆಯನ್ನು ಹೊಕ್ಕು ಹೊರಭಾಗಕ್ಕೆ ಸೂಚಿಸುತ್ತೆ, ಬಂದಿರತ್ತೆ, ಎಲ್ಲಿದೆ. ಆ ನಂತರ ಆತ ಈ ಒಂದು ಹೋರಾಟದಲ್ಲಿ ವೀರ ಮರಣವನ್ನು ಹೊಂದುತ್ತಾನೆ. ವೀರ ಮರಣವನ್ನು ಹೊಂದುತ್ತಾ ಇರತಕ್ಕಂಥವನಿಗೆ ಎಲ್ಲ ಸಹನರ್ತಕಿಯರಿರಬಹುದು ಅಥವಾ ಇಲ್ಲಿರ್ತಕ್ಕಂತಹ ಮಹಿಳಾ ಮಣಿಗಳಿರಬಹುದು, ಆತನಿಗೆ ಶುಭ ಅಂದರೆ ನೀನು ವೀರ ಸ್ವರ್ಗವನ್ನು ಹೊಂದಿದೀಯಾ, ನಿನಗೆ ಸ್ವರ್ಗದಲ್ಲಿ ನಿನಗೆ ಮೋಕ್ಷ ಇದೆ ಅನ್ನುವಂಥ ಒಂದು ಹೊಗಳಿಕೆಯೊಂದಿಗೆ ಇಲ್ಲಿ ಅವನನ್ನು ಕೂರಿಸ್ತಾರೆ. ಆ ನಂತರ ಸ್ವರ್ಗ ಯಾನ ಮಾಡ್ತಾನೆ ಅವನು. ಅಂದರೆ ನೀ ಸ್ವರ್ಗಕ್ಕೆ ಹೋಗಿದೀಯ, ನೀನು ರಾಜ್ಯವನ್ನು ಉಳಿಸೋದಕ್ಕೆ ನಿನ್ನ ಸಾಧನೆ ಬಹಳ ಮುಖ್ಯ, ಆ ಒಂದು ಸಾಧನೆಯಲ್ಲಿ ನೀನು ಸ್ವರ್ಗವನ್ನು ಸೇರಿದೀಯಾ ಅನ್ನುವಂಥದ್ದಕ್ಕೆ ವಾದ್ಯ ಡೋಲು ಡಮರುಗದೊಂದಿಗೆ ಆತನನ್ನು ಮೇಲಕ್ಕೆ ಕೂರಿಸ್ತಾರೆ. ಇಲ್ಲೆಲ್ಲ ಕೆಲವೊಂದು ಅಳಿಸಿ ಹೋಗಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಸರ್, ಗೋವಾನ ವಶಪಡಿಸ್ಕೊಂಡಿದ್ದಾಗೆ 3 ತಿಂಗಳುಗಳ ಕಾಲ.
ಅದು ನಿಮಗೆ ನಾಳೆ ಹೇಳ್ತೇನೆ ನಾನು ಗೋವನ್ನ.
ಅಲ್ಲೊಂದು ಕಂಬ ನೋಡ್ತೀವಲ್ಲ,
ಅದು ಮಾನಸ್ತಂಭ ಅಂತ ಹೇಳಿ ಪ್ರತಿ ಬಸದಿಯ ಎದುರು ಭಾಗದಲ್ಲಿ ಆ ಮಾನಸ್ತಂಭ ಇರುತ್ತೆ. ಇಲ್ಲೊಂದು ಬಸದಿ ಇತ್ತು, ಆ ಬಸದಿಯ ಎದುರುಗಡೆ ಅದಿತ್ತು. ಆ ಬಸದಿಯನ್ನೆಲ್ಲ ಈ ಕಡೆ ಈಗ ಶಿಫ್ಟ್ ಮಾಡಿ ಎಲ್ಲದರಲ್ಲೂ ಸೇರಿಸಿ ಇಟ್ಟಿದ್ದಾರೆ ಈಗ.
ನಿನ್ನೆ ಒಂದು ಕತೆ ಹೇಳಿದ್ರಲ್ಲ, ಅದೇನು ಮಾನಸ್ತಂಭದ್ದು,
ಅದಲ್ವಾ? ಇದು ತುಂಬ ಚೆನ್ನಾಗಿ ಇರ್ತಕ್ಕಂತಹ ಒಂದು ವಿಚಾರ ಇದು.
ಏನು ವಿಚಾರ?
ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇಲ್ಲೊಂದು ಮಾನಸ್ತಂಭ ಇತ್ತು. ಬಸದಿಯ ಎದುರಿಗೆ ಮಾನಸ್ತಂಭ ಇರುತ್ತೆ. ಎಲ್ಲ ಕಡೆ ಮಾನಸ್ತಂಭವನ್ನು ಕಲ್ಲಿನಲ್ಲಿ ನಿರ್ಮಾಣ ಮಾಡ್ತಾರೆ ಈ ರೀತಿಯಾಗಿ.
ಈ ರೀತಿಯಾಗಿ.
ಆದರೆ ಇಲ್ಲಿದ್ದಿರ್ತಕ್ಕಂತಹ ಮಾನಸ್ತಂಭ ಇದು ಕಂಚಿನ ಮಾನಸ್ತಂಭ. ಕಂಚಿನ ಮಾನಸ್ತಂಭ ಕ್ರಿಸ್ತಶಕ 1484ರಲ್ಲಿ ಸಂಗೀರಾಯ ಈ ಚಂದ್ರನಾಥ ಸ್ವಾಮಿ ಬಸದಿಯನ್ನು ನಿರ್ಮಾಣ ಮಾಡ್ತಾನೆ. ಇಲ್ಲಿ ಎರಡೂ ಬಸದಿ ಹತ್ತಿರ ಇದ್ದಿರೋದ್ರಿಂದ ಮೊದಲನೇ ಸಂಗೀರಾಯ ಮಾಡಿದ್ನೋ ಎರಡನೇ ಸಂಗೀರಾಯ ಮಾಡಿದ್ನೋ ಅನ್ನುವಂಥದ್ದಕ್ಕೆ ಸ್ಪಷ್ಟತೆ ಇಲ್ಲ. ಆದರೆ ಎರಡೂ ಚಂದ್ರನಾಥ ಸ್ವಾಮಿ ಬಸದಿ. ಈ ಬಸದಿಯ ಎದುರಿಗೆ ಇಲ್ಲೊಂದು ಕಂಚಿನ ಮಾನಸ್ತಂಭವನ್ನು ಹಾಕಿಸ್ತಾನೆ. ಆ ಕಂಚಿನ ಮಾನಸ್ತಂಭದಲ್ಲಿ ಏನಿದೆ ಅಂತಂದರೆ ಅಷ್ಟಪಟ್ಟಿಕೆಯ ಒಂದು ಗಂಟೆಯನ್ನು ಇದಕ್ಕೆ ದಾನ ಮಾಡಿದಾನೆ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಅಂದರೆ ಅದು ವಿಶೇಷವಾಗಿತ್ತು. ಅಷ್ಟಪಟ್ಟಿಕೆ ಅಂದರೆ ಹೇಗಿತ್ತು ಅನ್ನುವಂಥದ್ದು ನನಗಂತೂ ಗೊತ್ತಿಲ್ಲ ಅದು. ಆದರೆ ಶಾಸನದಲ್ಲಿ ಅಷ್ಟಪಟ್ಟಿಕೆಯ ಗಂಟೆಯನ್ನು ದಾನ ಮಾಡಿದ್ದಾನೆ ಅನ್ನುವಂಥದ್ದು ದೇವಸ್ಥಾನಕ್ಕಾಗಿ, ಬಸದಿಗಾಗಿ. ಈ ಕಂಚಿನ ಮಾನಸ್ತಂಭ ಇದೆಯಲ್ವಾ, ಈಗ ಸರ್ವೇ ಸಾಧಾರಣ ಒಂದು 200 ವರ್ಷದ ಹಿಂದೆ ಇಲ್ಲಿಯ ಮೂಲ ಪುರೋಹಿತರ ಸಂತತಿ ಹಾರಿಗೆಯಲ್ಲಿದೆ. ಸಾಗರ ತಾಲೂಕಿನ ಬ್ಯಾಕೋಡಿನ ಹತ್ತಿರ ಹಾರಿಗೆಯಲ್ಲಿದೆ. ಆ ಸಂತತಿಯವರು ಇಲ್ಲಿ ಪುರೋಹಿತರಾಗಿದ್ದರು. ಆದರೆ ತಿಳುವಳಿಕೆಯ ಕೊರತೆ ಇತ್ತು, ಬೇಕು ಅಂತ ಯಾರೂ ಮಾಡಲಿಲ್ಲ. ಕಾಲದ ದಾಳಿಗೆ ಸಿಲುಕಿ ಇಲ್ಲಿರ್ತಕ್ಕಂತಹ ಒಂದು ಏನು ಮಾನಸ್ತಂಭ ಬಿದ್ದೋಗತ್ತೆ. ಇಲ್ಲೆಲ್ಲ ಕಲ್ಲಿದ್ದಾವಾಗ ಕಂಚಿನದ್ದಾಗಿದ್ದರಿಂದ ಒಡೆದು ಪೀಸ್ ಆಗಿಬಿಡತ್ತೆ. ಹೀಗೆ ಪೀಸ್ ಆಗಿರ್ತಕ್ಕಂಥ ಮಾನಸ್ತಂಭವನ್ನೆಲ್ಲ ಎತ್ತಿಡ್ತಾರೆ ಅವರು. ಒಂದನೇ ಭಾಗ, ಎರಡನೇ ಭಾಗ ಅಂತೇಳಿ. ಆ ಒಂದು ಮತ್ತು ಎರಡನೇ ಭಾಗ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ದಾವೆ, ಅವು ಬುಡದ ಭಾಗವಾಗಿತ್ತು, ಚೆನ್ನಾಗಿದೆ. ಅದಕ್ಕಿಂತ ಮೇಲಿನ ಭಾಗ, ಅದಕ್ಕಿಂತ ಮೇಲಿನ ಭಾಗ ಪೀಸ್ ಪೀಸ್ ಆಗೋಗತ್ತೆ. ಅದರ ಮೇಲೆ ಶಾಸನಗಳನ್ನು ಬರೆದಿರಲಾಗಿರುತ್ತೆ, ಮೇಲಿಂದ ಕೆಳಗಡೆವರೆಗೂ ಶಾಸನಗಳಿತ್ತು. ಹಾಗಾಗಿ ಆ ಪೀಸ್ಗಳನ್ನೆಲ್ಲ ಒಟ್ಟು ಮಾಡಿರ್ತಾರೆ. ಭಾಳ ವರ್ಷಗಳ ಕಾಲ ಹಾಗೇ ಇತ್ತು, ಯಾರೂ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಸಣ್ಣ ಸಣ್ಣ ಪೀಸ್ಗಳನ್ನು ಯಾಕೆ ನೀವು ಹಿಂಗೆ ಸುಮ್ಮನೆ ಇಟ್ಕೊಂಡಿದ್ದೀರಿ, ಸುಮ್ಮನೆ ಇಲ್ಲಿ ಕುಮಟಾದಲ್ಲೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಬಸದಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನು ಮಾಡಿಕೊಡ್ತಾರೆ, ಗಂಟೆ ಮಾಡಿಕೊಡ್ತಾರೆ, ಪ್ಲೇಟ್ ಮಾಡಿಕೊಡ್ತಾರೆ, ತಟ್ಟೆ ಮಾಡಿಕೊಡ್ತಾರೆ ಅಂತಂದು ಹೇಳಿ. ಹೀಗೆ ಅವರು ಕೇಳಿದವಾಗ ಸಹಜವಾಗಿ ಇವ್ರು ಕೊಟ್ಟರು. ಇವ್ರಿಗೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ. ಕೊಟ್ಟಾವಾಗ ಏನಾಗುತ್ತೆ, ಆ ಪೀಸುಗಳನ್ನೆಲ್ಲ ಕರಗಿಸಿ ತಟ್ಟೆಗಳು, ಲೋಟಗಳು ಅಥವಾ ದೇವಸ್ಥಾನದ ಬಸದಿಗಳು ಇವುಗಳು ಬರ್ತವೆ. ಆ ನಂತರ ಏನಾಗುತ್ತೆ, ಅದು ದೈವಿಕ ಮನೋಭಾವನೆಯಿಂದಾಗಿ ಅವ್ರಿಗೆ ತೊಂದರೆ ಬರುತ್ತೆ ಅಂತಾಗತ್ತೆ, ಅವರು ಈ ಊರನ್ನೇ ಬಿಡಬೇಕಾಗತ್ತೆ.
ಆನಂತರ ಅವರು ಒಂದು 20ರಿಂದ 25 ಜನ ಇರ್ತಕ್ಕಂತಹ ಕುಟುಂಬ ಘಟ್ಟದ ಮೇಲ್ಭಾಗಕ್ಕೆ ಹೋಗ್ತಾರೆ. ಹೊಗೆ ಒಡ್ಡಿಯಲ್ಲಿ ಅವರು ನೆಲೆ ನಿಲ್ತಾರೆ. ಅಲ್ಲೂ ಸಹ ಅಲ್ಲಿರ್ತಕ್ಕಂತಹ ಬಹುತೇಕ 4 ಜನ ಮತ್ತಲ್ಲಿ ತೀರು ಹೋಗ್ತಾರೆ. ಅಂತಿಮವಾಗಿ ಒಂದು ಹೆಂಗಸು, ಒಂದು ಸಣ್ಣ ಮಗು, ಗಂಡು ಮಗು ಉಳಿಯುತ್ತೆ. ಅವರು ಕೊನೆಯದಾಗಿ ಹಾರಿಗೆಗೆ ಹೋಗ್ತಾರೆ. ಅಲ್ಲಿರ್ತಕ್ಕಂತಹ ಎಲ್ಲ ಏನೋ ಚಿಕಿತ್ಸಾ ಪದ್ಧತಿ ಇರ್ಬೋದು, ದೇವರ ಮಹಿಮೆ ಇರ್ಬೋದು, ಎಲ್ಲದೂ ಸೇರಿ ಆ ಮಗು ಉಳಿಯುತ್ತೆ. ಆ ಮಗು ಮುಂದುವರೆದ ಪೀಳಿಗೆಯಾಗಿ ಈಗ 4-6 ಜನ ಅಸ್ತಿ ಪುರೋಹಿತರು ಬೆಳಗ್ಗೆ ಮಾತಾಡಿಸಿದ್ವಲ್ವ, ವೃಷಭರಾಜೇಂದ್ರ ಅವರು ಈ ಹಾಡುವಳ್ಳಿಯ ಮೂಲ ಪುರೋಹಿತ ಸಂತತಿ.
ಸರಿ, ಅಂದಾಜು ಅದು ಎಷ್ಟು ಬೆಲೆ ಬಾಳ್ತಾ ಇತ್ತು ಇವಾಗಿನ ಲೆಕ್ಕಕ್ಕೆ ಹೋಲಿಸ್ಕೊಂಡ್ರೆ?
ಖಂಡಿತ
ಎಷ್ಟು ಲಕ್ಷ ಬೆಲೆ ಬಾಳ್ತಾ ಇತ್ತು?
ಕಂಚಿನದ್ದು ಕನಿಷ್ಠ ನಮ್ಮಲ್ಲಿ ಮಾನಸ್ತಂಭ ಅಂತಂದರೆ ಅಲ್ಲಿರ್ತಕ್ಕಂತಹ ದೇವಾಲಯದ ಬಿಂಬದ 5 ಪಟ್ಟು ಎತ್ತರ ಅಂತ. ಈಗಿರ್ತಕ್ಕಂತಹ ಚಂದ್ರನಾಥ ಸ್ವಾಮಿ ಒಂದು 4.5 ಅಡಿ ಇದೆಯಾ?
ಹ್ಮ್
4.5 ಅಡಿ ಇದೆ, 5 ಅಡಿ ಹಿಡ್ಕೊಳ್ಳೋಣ. ಅದರ 5 ಪಟ್ಟು ಎತ್ತರ ಅಂತಂದರೆ 5 ಐದ್ಲೆ 25 ಅಡಿ ಹೈಟ್ ಇತ್ತು.
ಹ್ಮ್ ಹ್ಮ್
25 ಅಡಿ ಎತ್ತರ. ಆ ಎತ್ತರದ್ದು ಅಂತಂದರೆ ಈಗಿನ ಕಂಚಿಗೆ ಲೆಕ್ಕ ಮಾಡಿದ್ರೆ ಹೆಚ್ಚು ಕಡಿಮೆ ಒಂದು 30 ಲಕ್ಷ ಆಗತ್ತೆ, 30 ಲಕ್ಷ ಆಗತ್ತೆ.
40 ಲಕ್ಷ. ಅಬ್ಬಾ.
ಆಮೇಲೆ ಇದು ಅಷ್ಟೇ ಅಲ್ಲ, ಗೇರುಸೊಪ್ಪದಲ್ಲೂ ಸಹ ಒಂದು ಕಂಚಿನ ಮಾನಸ್ತಂಭ ಇತ್ತು.
ಹ್ಮ್
ನಾನಲ್ಲಿ ನಿಮಗೆ ಮೊನ್ನೆ ತೋರಿಸಿದ್ದೇನೆ. ಯೋಜನಾ ಶ್ರೇಷ್ಠಿ ಪುತ್ರ ಸೌ ಕಲ್ಲಪ ಶ್ರೇಷ್ಠಿ ಪುಂಗಮ್ ಅಂತೇಳಿ ನೇಮಿ ಜಿನೇಶ್ವರರ ಬಸದಿ ಎದುರು ಭಾಗದಲ್ಲಿ ಅಂಬಣ್ಣ ಶೆಟ್ಟಿ ಎನ್ನುವಂಥವನು 1570ರಲ್ಲಿ ಅಲ್ಲೂ ಒಂದು ಈ ಕಂಚಿನ ಮಾನಸ್ತಂಭವನ್ನು ಹಾಕಿದ್ದ. ಬಟ್ ಅದ್ರ ಯಾವ ಅವಶೇಷವೂ ಸಹ ಇವತ್ತಿಲ್ಲ.
ನೀವು ನೋಡಿದ್ರಾ ಅದನ್ನ?
ಅದನ್ನು ನಾನು ನೋಡಲಿಲ್ಲ. ಇದರ ಅವಶೇಷಗಳನ್ನು ನಾನು ನೋಡಿದ್ದೀನಿ.
ಓಕೆ.
ಒಂದು ಕನ್ನಡ ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಭಾಗ ಇದೆ, ಇನ್ನು ಧರ್ಮಸ್ಥಳದ ಮಂಜೂಷಾ ವಸ್ತು ಸಂಗ್ರಹಾಲಯದಲ್ಲಿ ಒಂದು ಪೀಸ್ ಇದೆ, ಇನ್ನೊಂದು ಧಾರವಾಡ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಪೀಸ್ ಇದೆ.
ಎಲ್ಲ ಪೀಸ್ ಪೀಸ್.
ಎಲ್ಲ ಪೀಸ್ ಪೀಸ್. ಹಾಂ, ಆ ಕಡೆಯಿಂದ ಹೋಗೋಣ.
ಇಲ್ಲೇನೋ ಶಾಸನಗಳನ್ನ ನೋಡ್ತೀವಲ್ಲ ಸರ್?
ಇದು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಶಾಸನಗಳು. ಇವೆಲ್ಲ ರೀಡ್ ಆಗಿದ್ದಾವೆ. ಕೆಲವು ವೀರಗಲ್ಲುಗಳು ಸಹ ಇದ್ದಾವೆ.
ಓ ಹೌದಾ?
ಹೌದು ಹೌದು,
ಇಲ್ಲಿ ಮುಂದೆ ಏನಿದೆ?
ಇದು ಸಹ ವೀರಗಲ್ಲಾಗಿರುತ್ತೆ ಇದು. ಹೌದು, ವೀರಗಲ್ಲು ಇದು.
ಎಷ್ಟು ದೊಡ್ಡದು ಸರ್ ವೀರಗಲ್ಲು ಇದು.
ಹೌದು, ಇವೆಲ್ಲ ವೀರಗಲ್ಲು.
ಏನ್ ಹೇಳುತ್ತೆ ಇದು ಏನಾದರೂ ಅಧ್ಯಯನದ ಪ್ರಕಾರ?
ಅಧ್ಯಯನದ ಪ್ರಕಾರ ಒಬ್ಬ I think sir, ಇದು ವೀರಗಲ್ಲಲ್ಲ, ಇದು ನಿಷಧಿ ಶಾಸನ.
ಹ್ಮ್
ಇದು ನೋಡ್ರಿ, ಇದು ನಿಷಧಿ ಇದು.
ಹ್ಮ್ ಇಲ್ಲಿ ಇಂಟು ಮಾರ್ಕ್ ಇದೆಯಲ್ಲ.
ಹೌದು, ನಿಷಧಿ ಶಾಸನ. ಇಲ್ಲಿ ಬೋಧನೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಶ್ರೋತಪೀಠ, ಅಂದರೆ ಪುಸ್ತಕ ಇದು.
ಹ್ಮ್ ಹ್ಮ್
ಇಲ್ಲಿ ಬೋಧನೆ ಮಾಡ್ತಾ ಇರ್ತಾರೆ. ಇವರು ಸಹ ಧ್ಯಾನಾಸಕ್ತತೆಯಲ್ಲಿದ್ದಾರೆ, ಸ್ತ್ರೀನೂ ಸಹ.
ಹ್ಮ್
ಇದು ನಿಷಧಿ ಕಲ್ಲು, ಇದು ನಿಷಧಿ ಶಾಸನ ಅದು.
ಹ್ಮ್ ಈ ಕಡೆ ಕೆಲವೊಂದಷ್ಟು ಓ, ಎಷ್ಟು ದೊಡ್ಡದು ಸರ್, ತುಂಬಾ ದೊಡ್ಡದು.
ಇದು ಸಹ ನಿಷದಿನೇ.
ಹ್ಮ್ ಹ್ಮ್.
ಇದು ನಿಷದಿ, ಇದು ನಿಷದಿ, ಇದು ವೀರಗಲ್ಲು, ಇದು ವೀರಗಲ್ಲು.
ಓಕೆ. ಹ್ಮ್ ಹ್ಮ್.
ನಿಮಗೆ ಈಗಾಗಲೇ ಹೇಳಿದೆ ನಾನು, ನಿಷದಿ ಕಲ್ಲು ಅಥವಾ ನಿಷದಿ, ನಿಷದಿ ಶಾಸನ, ನಿಷದಿ ಸ್ತಂಭ ಶಾಸನ ಅಂತಂದು. ಇವೆಲ್ಲ ನಿಷದಿ ಶಾಸನಗಳು.
ಇದು ನಿಷಧಿ.
ಶಾಸನ ಇದೆ ನೋಡ್ರಿ, ಇವೆಲ್ಲ ನಿಷದಿಗಳು.
ಓಕೆ. ಅಲ್ಲ, ತೀರ್ಥಂಕರರು ಮತ್ತೆ ಇವರು ಮುನಿಗಳು ಎಲ್ಲವನ್ನೂ ತ್ಯಜಿಸ್ತಾರಲ್ಲ, ಈ ಶಾಸನಗಳನ್ನ ಬರ್ಸೋದನ್ನ ಒಪ್ಕೋತಾರ?
ಅಂದರೆ ಮುನಿ, ಹೌದು, ಅವರು ಅದ್ರ ಬಗ್ಗೆ ಏನು ಉಲ್ಲೇಖನವನ್ನು ಮಾಡಲ್ಲ. ಅವರ ಶಿಷ್ಯಂದಿರು ಇರ್ತಾರಲ್ವ, ಅವರ ಶಿಷ್ಯಂದಿರು ಇವರ ನೆನಪು ಶಾಶ್ವತವಾಗಿ ಇರಬೇಕು ಅನ್ನೋ.
ಹಾ ಹಾ.
ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಸೂರ್ಯ ಚಂದ್ರ, ಇದರ ಅರ್ಥ ಏನು? ಆ ಚಂದ್ರಾರ್ಕ ಸ್ಥಾಯಿಯಾಗಿ ಅಂತ.
ಏನ್ ಸರ್?
ಸೂರ್ಯ ಚಂದ್ರ ಆಚಾಂದ್ರಾರ್ಕ ಸ್ಥಾಯಿಯಾಗಿ, ಚಂದ್ರಾರ್ಕ ಸ್ಥಾಯಿಯಾಗಿ ಇರಬೇಕು ಅಂದರೆ ಸೂರ್ಯ ಚಂದ್ರ ಇರುವಲ್ಲಿಯವರೆಗೂ ಇವರ ಒಂದು ನೆನಪಿರಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾರೆ, ಶಾಶ್ವತವಾಗಿರಬೇಕು ಅಂತ.
ಹ್ಮ್. ಓಕೆ, ಶಾಶ್ವತವಾಗಿರ್ಬೇಕು ಅಂತ.
ನಾವು ನೆಕ್ಸ್ಟ್ ಹೋಗಬೇಕಾಗಿರೋದು ಒಂದು ಪಾರ್ಶ್ವನಾಥ ತೀರ್ಥಂಕರರ ಬಸದಿಗೆ.
ಹ್ಮ್
ಅದು ಇಲ್ಲೇ ಸ್ವಲ್ಪ ದೂರದಲ್ಲಿದೆ. ಅದು ಪದ್ಮಲಾದೇವಿಯ ಅವಧಿಯಲ್ಲಿ ನಿರ್ಮಾಣ ಆಗಿದ್ದು.
ಹ್ಮ್.
ಪುನಃ ಅಲ್ಲಿ ಹೋಗೋಣ ಬನ್ನಿ.
ಬನ್ನಿ.
ಬರ್ರಿ ಅಣ್ಣ.